ನನಗೆ ಬೇರೆ ಬೇರೆ ಜನನೂ ಕೂಡ ನಮಗೆ ಆ ವಿಷಯ ಗಮನಕ್ಕೆ ತೆಗೆದುಕೊಂಡು ಬಂದಿದ್ದಾರೆ. ಈಗ ನಾನೊಂದು ಪ್ರಶ್ನೆ ಮಾಡೋದೇನಂತಂದ್ರೆ ಎಮ್ ಆರ್ ಪಾಟೀಲ್ ಅವ್ರಿಗೆ, ಈಗ ನೀವು ಈ ಹಿಂದ್ಗಡೆ ನಾಲ್ಕುನೂರು ಕೋಟಿ ಐದುನೂರು ಕೋಟಿ ತೊಗೊಂಬಂದು ಕೆಲಸ ಮಾಡಿದೆ ಅಂತ ಹೇಳ್ತಿರಲ್ಲ, ಆವಾಗ ನೀವೇನು ಈವೇನು ಈ ಈ ಭಾಗದಲ್ಲಿ ಏನಾದರೂ ಅಧಿಕಾರಸ್ಥರ ನೀವು? ನೀವೇನಾದರೂ ಶಾಸಕರಿದ್ದೀರಾ? ಇವತ್ತು ಜನ ಎಲ್ಲ ಪ್ರಶ್ನೆ ಮಾಡ್ತಾ ಇದ್ದಾರೆ. ಮತ್ತು ತಮಗೆ ಬೇಕಾಗಿರ್ತಕ್ಕಂಥವ್ರಿಗೆ ಟೆಂಡರ್ ಕೊಡೋದು ಅದು ನಾವೆಲ್ಲ ಕೇಳ್ಕೊಂಡು ಬಂದಿದ್ದೆ ನಮಗೆಲ್ಲ. ಸೊ ಇವತ್ತು ಎಲ್ಲೋ ಒಂದು ಕಡೆ ಒಂದು ಕಮಿಷನ್ ರೀತಿ ಒಳಗೆ ಇವತ್ತು ಅವ್ರ ಆಟ ನಡೀತಾ ಇದೆ ಈ ಭಾಗದಲ್ಲಿ. ತಮ್ಗೆ ಯಾರು ಬೇಕು ಅವ್ರಿಗೆ ಟೆಂಡ್ರ್ ಕೊಡೋದು, ತಮ್ಗೆ ಯಾರು ಬೇಕು ಅವ್ರಿಗೆ ಆ ಕೆಲಸ ಕಾರ್ಯಗಳನ್ನ ಕೊಡಿಸೋದು, ಯಾರು ಬ್ಯಾಡಲ್ಲ ಅವ್ರನ್ನ ಕಾಂಟ್ರಾಕ್ಟರ್ ಇರ್ತಕ್ಕಂಥ ವ್ಯವಸ್ಥೆ ಏನಿದೆ ಇವತ್ತು ಜಿ ಟೆಂಡ್ರಿಂಗ್ ಆಗ್ತಾ ಇದ್ದಾವೆ ಎಲ್ಲ. ಆದ್ರೆ ಅವರು ಕೆಲವೊಂದು ಮಂದಿಗೆ ತಮ್ಗೆ ಯಾರು ಬೇಕು ಅವ್ರಿಗೆ ಅಷ್ಟೇ ಪಾರ್ಟಿಸಿಪೇಟ್ ಮಾಡೋಕೆ ಕೊಡೋದು ಕಾಂಟ್ರಾಕ್ಟ್ ಇದ್ರೊಳಗೆ ಲೈನ್ದೊಳಗೆ. ತಮ್ಗೆ ಯಾರು ಬ್ಯಾಡಲ್ಲ ಅವ್ರನ್ನ ಹೊರಗಡೆ ಇಡೋದು ಅಂತಕ್ಕಂಥ ಅಧಿಕಾರದ ಒಂದು ದಬ್ಬಾಳಿಕೆಯಿಂದ ತಮಗೆ ಬೇಕಾಗಿರ್ತಕ್ಕಂಥವ್ರಿಗೆ ಟೆಂಡರ್ ಕೊಡೋದ್ರ ಮುಖಾಂತರ ಅದರಲ್ಲಿ ಕಮಿಷನ್ ಹೊಡಿತಕ್ಕಂಥ ಕೆಲಸ ಎಮ್ ಆರ್ ಪಾಟೀಲ್ ಅವರು ಮಾಡ್ತಾ ಇದ್ದಾರೆ. ಇವತ್ತಿನ ಪ್ರಶ್ನೆ, ಇವತ್ತಿನ ಒಂದು ಅವ್ರ ರಿಸಲ್ಟ್ ನೋಡಿದ್ರೆ ಈ ತಾಲೂಕಿನಲ್ಲಿ ನಿಲ್ಲಿದೆ ಅವ್ರದ್ದು. ಇವತ್ತು ಅಸೆಂಬ್ಲಿ ಚುನಾವಣೆ ಆದ್ರೆ ಅವ್ರ ಮನೆಗೆ ಕಳಿಸ್ತಾರೆ ಜನ. ಯಾಕಂದ್ರೆ ತಾಲೂಕಿನಲ್ಲಿ ಓಡಾಡ್ತಾ ಇಲ್ಲ, ತಾಲೂಕಿನಲ್ಲಿ ಜನ ಭ್ರಮನಿಸಿಕೊಂಡ್ರ. ಇವತ್ತು ಗುಡ್ಯಾಂಕಟ್ಟಿಗೆ ನಾವು ಹೋಗಿದ್ದೆ ಅಲ್ಲ, ಗುಡ್ಯಾಂಕಟ್ಟಿಯಿಂದ ಹಳ್ಯಾಳ ಕಡಪಟ್ಟಿ ಐವತ್ತು ಲಕ್ಷ ರೂಪಾಯಿ ರಸ್ತೆ ಕಾಮಗಾರಿ ಅದಕ್ಕೆ ದುಡ್ಡು ಹಾಕಿದ್ರಂತೆ ಹಿಂದಿನ ಶಾಸಕರು. ಇನ್ನೂ ಕೆಲಸ ನಡೀತಾ ಇಲ್ಲ ಇವತ್ತು. ಇವತ್ತು ಸಾಕಷ್ಟು ಲೈನ್ಗಳು ಕಾಮ ರಸ್ತೆಗಳು ನಡೀತಾ ಇದ್ದಾವಲ್ಲ, ನಡಿಬೇಕಂತೇಳಿ ಏನು ಜನರ ಕನಸಿದೆ, ಏನು ಮಾಡ್ತಾ ಇದ್ದಾರೆ ಅವರು? ಎಲ್ಲ ಅಧಿಕಾರಿಗಳು ಸಭೆ ಮಾಡಬೇಕು, ಅದಕ್ಕೆ ಸರ್ಕಾರದ ಮಟ್ಟದೊಳಗೆ ಹೋರಾಟ ಮಾಡಿ ದುಡ್ಡು ತೊಗೊಂಬರ್ಬೇಕು. ಯಾವಾಗೋ ವಿಧಾನಸಭೆನಾಗ ಯಾವಾಗ ಒಂದು ಪ್ರಶ್ನೆ ಎತ್ತಿದ್ದೇನ ಅದನ್ನು ವಿಡಿಯೋ ಮಾಡ್ಕೊಂಡು ಬಿಡೋದಲ್ಲ, ಇದರ ಪ್ರತಿ ಹಂತದಲ್ಲಿ ಕೆಲಸ ಮಾಡ್ಬೇಕು. ಇವತ್ತು ಪಿ ಡಬ್ಲ್ಯೂ ಡಿ ಅಧಿಕಾರಿಗಳು ಇರ್ಬೋದು, ಮತ್ತು ಬೇರೆ ಬೇರೆ ಇಲಾಖೆಗಳು ಅದಾವೆ, ಸಾಕಷ್ಟು ಇಲಾಖೆಗಳದಾವೆ. ಇವತ್ತು ಈ ಈ ಭಾಗದಲ್ಲಿ ಬಡತನ ಜನ ಭಾಳ ನಿಮ್ಮ ಭಾಗದಲ್ಲಿ. ಇವತ್ತು ಇವತ್ತು ಸಾಕಷ್ಟು ಜನ ಅನಾರೋಗ್ಯದಿಂದ ಇವತ್ತು ಹುಬ್ಳಿ ನಗರಕ್ಕೆ ಬರ್ತಾರೆ, ಕೆ ಎಮ್ ಸಿ ಗಿಮ್ ಸಿಗೆಲ್ಲ ಬರ್ತಾರೆ. ಇವತ್ತು ಇವ್ರಿಗೆ ಇವರು ನಿಮ್ಮ ನಿಮ್ಮ ಕುಂದಗೋಳದಾಗನ ಒಂದು ಮಿನಿ ಕೆ ಎಮ್ ಸಿ ಕಟ್ಬೋದಲ್ಲ ನೀವು. ನಾಲ್ಕುನೂರಿಂದ ಐನೂರು ಕೋಟಿ ತರಾಕೆ ನೀವು ಎಮ್ ಎಲ್ ಇದ್ದಾರನ್ರಿ ಅವಾಗ? ಸುಮ್ಮನೆ ಅವರು ಸುಮ್ಮನೆ ಸುಳ್ಳು ಸುಳ್ಳು ಹೇಳ್ಕೊಂತ ಹೋಗ್ತಾರೆ ಇವರು, ಸುಳ್ಳು ಸುಳ್ಳು ಹೇಳ್ತಕ್ಕಂಥದ್ದು. ನಮ್ಮ ಮುಂದೆ ಬಂದು ಮಾತಾಡಂತ ಹೇಳೋರು ಅವ್ರಿಗೆ. ಐದುನೂರು ಕೋಟಿ ರೂಪಾಯಿ ತರಾಕೆ ಇವ್ರೇನು ಎಮ್ ಎಲ್ ಎನೋ ಎಂ ಪಿನೋ ಇವರು? ಸುಳ್ಳ ಈ ಒಂದು ಸುಳ್ಳು ಹೇಳ್ತಕ್ಕಂಥದ್ದು, ರಾಜಕೀಯದಲ್ಲಿ ಡೋಂಬರಾಟ ಆಡೋದು, ಸುಳ್ಳು ಹೇಳೋದು, ಅದೆಲ್ಲ ಜನರಿಗೆಲ್ಲ ಪಾಪ ಏನ್ರಿ ಮುಗ್ಧ ಜನ ಇಲ್ಲೇ ಕುಂದಗೋಳ ತಾಲೂಕಿನಾಗ ಮುಗ್ಧ ಜನ ಅದ್ರ ಅವ್ರಿಗೆಲ್ಲ ಹಂಗೆ ನಾನು ನಾಲ್ಕುನೂರು ಕೋಟಿ ತಂದೆ, ಇವ್ರೇನು ಇವ್ರೇನು ಎಮ್ ಎಲ್ ಎ ಇದ್ರ ಅವಾಗ, ಇವ್ರೇನು ಎಂ ಪಿ ಅದಾರ? ಇದನ್ನೆಲ್ಲ ಜನ ಅರ್ಥ ಆಕೈತಲ್ಲ, ಇವರೆಲ್ಲ ಸುಳ್ಳು ಮಾತಾಡ್ತಾರೆ ಅನ್ನೋದು ಅರ್ಥ ಆಕೈತಿ. ಈಗ ಎಮ್ ಎಲ್ ಎ ಆದ್ಮ್ಯಾಗ ಏನೈತಲ್ಲ, ತಾಲೂಕಿನೊಳಗೆ ಜನ ಎಲ್ಲ ಭಯಂಕರ ಭ್ರಮನಿಸಿಕೊಂಡ್ರೆ ಜನ ಎಲ್ಲ ಸರಿಯಾದಂಥ ವ್ಯವಸ್ಥೆಗಳಿಲ್ಲ. ಇವತ್ತು ಜನ ಇವತ್ತು ಸರ್ಕಾರಿ ನಿಮ್ಮ ತಹಸೀಲ್ದಾರ್ ಕಚೇರಿಗೆ ಹೋದ್ರೆ ಮಾಸಾಶನ ಸರಿಗೆ ಬರ್ತಾ ಇಲ್ಲ ಸರ್ಕಾರದಿಂದ. ಬೇರೆ ಬೇರೆ ಏನೇನು ಯೋಜನೆಗಳದಾವ, ಅದನ್ನೆಲ್ಲ ದೊರಕಿಸ್ಕೊಡ್ಬೇಕು ಇವ್ರು. ಇವರೆಲ್ಲ ಇವತ್ತು ಸಾಕಷ್ಟು ಯೋಜನೆಗಳದಾವ, ಸರ್ಕಾರದ ಯೋಜನೆಗಳದಾವ. ಇವ್ರು ಎಷ್ಟು ಜನರಿಗೆ ದೊರಕಿಸ್ಕೊಟ್ರೆ? ನಾನು ಕೇಳ್ತೀನಿ, ಪ- ಪ್ರಧಾನಮಂತ್ರಿ ಆವಾಸ್ ಯೋಜನೆ ಐತಲ್ಲ, ಈ ತಾಲೂಕಿನಾಗ ಎಷ್ಟು ಜನ ಪ- ಪ್ರಧಾನಮಂತ್ರಿ ಆವಾಸ್ ಯೋಜನೆ ಮನೆ ಕಟ್ಕೊಂಡಾರ್ರಿ? ಇವತ್ತು ನರೇಂದ್ರ ಮೋದಿ ಹೇಳ್ಯಾರ, ಹತ್ತು ವರ್ಷದಿಂದ ಏನು ಹೇಳಿದ್ರು? ದೇಶದಲ್ಲಿ ಆ, ಗುಡಿಸಲದೊಳಗೆ ಯಾರೂ ಜೀವನ ಮಾಡಬಾರ್ದು, ಇನ್ನು ಐದು ವರ್ಷ ಒಳಗೆ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಗುಡಿಸಲ ಕಿತ್ತು ಒಗೆದ ನಾನು ಪ್ರಧಾನಮಂತ್ರಿ ಆವಾಸ್ ಯೋಜನೆ ಕಟ್ತೀನಿ ಅಂತ ಮಾತು ಕೊಟ್ಟಿದ್ರು. ಇವತ್ತು ನಾನು ಕೇಳ್ತೀನಿ ಎಂ ಆರ್ ಪಾಟೀಲ್ಗೆ, ಇವತ್ತು ಪ್ರಧಾನಮಂತ್ರಿ ಆವಾಸ್ ಯೋಜನೆ ಎಷ್ಟು ಮನೆ ಕಟ್ಟಿರಿಪ್ಪ ನೀವು? ತೋರಿಸ್ರಿ, ಎಲ್ಲಿ ಕಟ್ಟಿರಿ ತೋರಿಸ್ರಿ. ಇವೆಲ್ಲ ಕೆಲಸ ಮಾಡ್ದಂಗೆ ಮಾಡ್ಲಾರ್ದಂಥವ್ರ ಜನ ಇವ್ರ ಬಗ್ಗೆ ಎಲ್ಲ ಗೊತ್ತು, ಜನರಿಗೆಲ್ಲ ಇವ್ರಿಗೆಲ್ಲ ಬರ್ಬರ್ದು ಬರ್ಬರ್ದು ಗೊತ್ತಾಗ್ತಾ ಇದೆ.
ಕೊನೆಯದಾಗಿ ಒಂದು ಪ್ರಶ್ನೆ.